ಕೊನೆಗೊಮ್ಮೆ ಸೋತು ಶರಣಾಗುವ ಈ ಆಸೆ ಎಲ್ಲರ ಆಡಿಸುತ್ತದೆ, ಎಲ್ಲರ ಜನುಮ ಜಾಲಾಡಿಸುತ್ತದೆ, ಎಲ್ಲರಿಗೂ ಕೆಟ್ಟ ಕರ್ಮ ಸುತ್ತಿಸುತ್ತದೆ. ಕೊನೆಗೊಮ್ಮೆ ಸೋತು ಶರಣಾಗುವ ಈ ಆಸೆ ತನ್ನ ಮರ್ಮದಿ ಎಲ್ಲರ ಕೆಣಕುತ್ತದೆ, ಎಲ್ಲರ ಕುಣಿಸುತ್ತದೆ, ಎಲ್ಲರ ತಲೆ ಕೆಡಿಸುತ್ತದೆ. ನೀ ಮನಸ್ಸು ಮಾಡಿದರೆ ನಿನಗೆ ಸೋತು ಶರಣಾಗುವ ಈ ಆಸೆಯ ಗೆಲ್ಲದೆ ಅದರ ಗುಲಾಮನಾದರೆ ಆ ಆಸೆಯು ನಿನ್ನ ದುಃಖಕ್ಕೆ ದೂಡುತ್ತದೆ. ಕ್ಷಣಿಕ ಸುಖ ನೀಡುವ ಈ ಆಸೆಗೆ ಬಲಿಯಾಗಿ ಜೀವನವೆಲ್ಲ ನೋವಿನಲ್ಲಿ ನರಳದೆ ಭಗವಂತನ ಆಸರೆ ಪಡೆದು ಆಸೆಯನ್ನು ಮೆಟ್ಟಿ ನಿಲ್ಲೋ, ಆಗ ಇದೇ ಆಸೆ ನಿನಗೆ ಸೋತು ಶರಣಾಗುತ್ತದೆ. ಕೊನೆಗೊಮ್ಮೆ ಈ ಆಸೆಯ ನೀ ಗೆದ್ದರೆ ಆ ಕ್ಷಣವೇ ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ. ಈ ಆಸೆಯ ನೀ ಗೆದ್ದರೆ ಆ ಕ್ಷಣವೇ ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ, ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.